D C M D K Shi ಅವರು ಇದೊಂದು ಖಾಲಿ ಡಬ್ಬ, ಈಗೆಲ್ಲ ಏನು ಬೆಳವಣಿಗೆ ನಡೀತಿದೆ, ಇದರಲ್ಲಿ ಏನು ಹುರುಳಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಆಲ್ರೆಡಿ ಡಿ ಕೆ she ಅವರು ಖಾಲಿ ಡಬ್ಬವನ್ನು ಈಗ ಓಪನ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ತುಂಬಿದ ಡಬ್ಬದಿಂದ ಏನೇನು ಬರ್ತದೆ ಎಲ್ಲ ಅವರಿಗೆ ಗೊತ್ತಾಗ್ತದೆ ಅಂತ.
ಒಬ್ಬ ಎಸ್ ಅನಾಮಿಕ ವ್ಯಕ್ತಿ ಪ್ರತ್ಯಕ್ಷನಾದ, ಗುಂಡಿ ತೋಡು ಅಂತ ಹೇಳಿದ್ರು, ತೆಗ್ಸಿದ್ರು, ಏನು ಸಿಗ್ತಾ ಇಲ್ಲ ಅನ್ನುವ ರೀತಿಯಲ್ಲಿ.
ಗುಂಡಿ ತೋರಿಸಿದ ಜಾಗಗಳಲ್ಲೆಲ್ಲ ಕಳೆದ ನಾಲ್ಕೈದು ವರ್ಷಗಳಿಂದ ಎಲ್ಲ ಮಣ್ಣನ್ನು ತೆಗೆದು ಎಲ್ಲ ಸಾಕ್ಷಿ ನಾಶ ಮಾಡಿದ್ದಾರಲ್ಲ, ಅದಕ್ಕೇನು ಹೇಳ್ತಾರಂತೆ ಅವರು? ಸಾವಿರಾರು ಜನ ಡಿ ಕೆ ಶಿಗಳು ನಿಮ್ಮ ಹಿಂದೆ ಇದ್ದಾರೆ ಅಂತೇಳಿ ಅವರೇನಾದ್ರೂ ತೆಗೆದಿದ್ದಾರಾ? ಅದಕ್ಕೆ ಉತ್ತರ ಅವರು ಕೊಡಬೇಕು. ಆ ಜಾಗವನ್ನು ಅಲ್ಲಿ ಹೊಸ ಡ್ಯಾಮ್ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇಟೇಚಿ ಕೆಲಸ ಮಾಡಿದವರು ಯಾರು? ಅಲ್ಲಿನ ಮಣ್ಣು ತೆಗೆದವರು ಯಾರು? ಊರಿನ ಜನಗಳು ಹೇಳ್ತಾ ಇದ್ದಾರೆ, ನೂರಾರು ಅಲ್ಲ ಇನ್ನೂರಕ್ಕಿಂತ ಅಧಿಕ ಬಾಡಿಗೆ ಅಲ್ಲಿ ಹಾಕಿರುವಂತದ್ದು ನಾವು ನೋಡಿದ್ದೇವೆ. ಅಲ್ಲಿ ಲೋಕಲ್ ಜನಗಳು ಹೇಳ್ತಾರೆ, ಇವರಿಗೆ ಯಾರೋ ವ್ಯಾಪಾರದ ಜೊತೆ ಸೇರ್ಕೊಂಡು ಇವರು ವ್ಯಾಪಾರ ಮಾಡಿದ್ದಾರೆ ಅಂತೇಳಿ ಒಟ್ಟಾರೆ ಹೇಳಿಕೆ ಕೊಡುವುದಲ್ಲ.
ಇದೆಲ್ಲವೂ ಕೂಡ ಒಂದು ಷಡ್ಯಂತ್ರ ಅಂತೇಳಿ ಅವರೇ ಕೂಡ ಹೇಳಿದ್ದಾರೆ.
ನನಗೆ ಗೊತ್ತಿರುವ ಹಾಗೆ ಅವರು ಆದಷ್ಟು ಬೇಗ ಬಿಜೆಪಿಗೆ ಧುಮುಕುವಂತ ಒಂದು ಪ್ರಯತ್ನ ಇದೆ ಅಂತೇಳಿ, ಧರ್ಮಸ್ಥಳಕ್ಕೆ ಬಂದವರಿಗೆ ಮತ್ತು ಅವರಿಗೆ ಲಿಂಕ್ ಇದೆ ಅಂತೇಳಿ ಅನಿಸ್ತದೆ ಬಿಜೆಪಿ ಅವ್ರಿಗೆ ಮತ್ತು ಅವರಿಗೆ. ಆವತ್ತು ಸೌಜನ್ಯಳ ಅತ್ಯಾಚಾರ ಕೊಲೆ ಆದಾಗ ಬಿಜೆಪಿ ಅವರು ಇಡೀ ಪ್ರಕರಣವನ್ನು ನಾಶ ಮಾಡಿದವರು.
ಎಸ್ ವೀಕ್ಷಕರ ನಮಸ್ಕಾರ, ನಾನು ಪ್ರಶಾಂತ್ ಮೂಡಿಗೆರೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂಥ ಪ್ರಕರಣ ಇದೀಗ ದೊಡ್ಡ ಮಟ್ಟದ ತಿರುವನ್ನು ಪಡೆದುಕೊಳ್ತಿದೆ. ಒಂದು ಕಡೆ ಎಸ್ ಐ ಟಿಯ ವಿಚಾರಣೆ ಕೂಡ ಆಗ್ತಿರುವಂಥದ್ದು. ಈ ನಡುವೆ ಸ್ವತಃ D C M D K Shi ಅವರು ಇದೊಂದು ಖಾಲಿ ಡಬ್ಬ ಅನ್ನುವಂಥದ್ದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಬಿ ಜೆ ಪಿಯ ನಾಯಕರುಗಳು ಎಸ್ ಐ ಟಿಯ ರಚನೆಯ ಅವಶ್ಯಕತೆ ಇತ್ತ, ಇನ್ನೆಷ್ಟು ದಿನ ಈ ಒಂದು ನಾಟಕವನ್ನು ನಮ್ಮ ಮುಂದುವರಿಸ್ತೀರಿ, ನಿಲ್ಲಿಸಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಸ್ವತಃ ಒಂದು ಕಡೆ ಸೌಜನ್ಯ ಹೋರಾಟದಲ್ಲಿ ಭಾಗಿಯಾದಂಥವ್ರು, ಅದರ ಜೊತೆಗೆ ಭೀಮಾ ಏನೊಂದು ಭೀಮಾ ಅನ್ನುವಂಥ ವ್ಯಕ್ತಿ ಪ್ರತ್ಯಕ್ಷನಾದ ಆ ಸಂದರ್ಭದಲ್ಲಿ ಎಸ್ ಆ ವ್ಯಕ್ತಿ ಏನು ಹೇಳಿದಾನೆ ಆ ಆರೋಪದಲ್ಲಿ ಸತ್ಯ ಇದೆ, ಹುಡುಕಿ ಅಂತೇಳಿ ನಿಂತ್ಕೊಂಡಂಥ ವೇ ಅವರು Mahesh Shetty Timarodi ಅವರು ಈಗ ನನ್ನ ಜೊತೆ ಇದ್ದಾರೆ. ಒಂದಷ್ಟು ಮಾತನ್ನು ಅವ್ರ ಜೊತೆನೇ ಕೇಳ್ತೀನಿ. ಸರ್, ನಿಮಗೆ ಗೊತ್ತಿದೆ, ನಾನು ನೇರವಾಗಿ ಈಗ ಮೊನ್ನೆ ವಿಚಾರಕ್ಕೆ ಬರ್ತೀನಿ. D C M D K Shi ಅವರು ಇದೊಂದು ಖಾಲಿ ಡಬ್ಬ, ಈಗೆಲ್ಲ ಏನು ಬೆಳವಣಿಗೆ ನಡೀತಿದೆ, ಇದರಲ್ಲಿ ಏನು ಹುರುಳಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಸರ್ ನಿಮ್ಮ reaction?
Already D K she ಅವರು ಖಾಲಿ ಡಬ್ಬವನ್ನು ಈಗ ಓಪನ್ ಮಾಡಿದ್ದಾರೆ. ನಿನ್ನೆಯಿಂದ ಡಬ್ಬ ಖಾಲಿ ಅಲ್ಲ, ಡಬ್ಬ ತುಂಬಿದೆ ಅಂತ ಹೇಳಿ ಅವರಿಗೆ ಗೊತ್ತಾಗಿದೆ. ಅವರ ಈಗಿನ ಸ್ಟೇಟ್ಮೆಂಟ್ ನೋಡಿದರೆ ನಮಗೆ ಅನಿಸ್ತದೆ ಡಿ ಕೆ she ಅವರಿಗೂ ಕೂಡ ಇದು ಖಾಲಿ ಡಬ್ಬ ಅಲ್ಲ, ಇದು ತುಂಬಿಸಿದ ಡಬ್ಬ. ಮುಂದಿನ ದಿನಗಳಲ್ಲಿ ತುಂಬಿದ ಡಬ್ಬದಿಂದ ಏನೇನು ಬರ್ತದೆ ಎಲ್ಲ ಅವರಿಗೆ ಗೊತ್ತಾಗ್ತದೆ ಅಂತ ಅನಿಸ್ತದೆ ನನಗೆ, ಅನಿಸ್ತದೆ, ಅಷ್ಟು ಅನಿಸ್ತದೆ ನನಗೆ. ನಾನು ಬೇರೆ ಏನು ಹೇಳಲಿಕ್ಕೆ ಹೋಗುದಿಲ್ಲ ಅವರಿಗೆ ಸದ್ಯದ ಮಟ್ಟಿಗೆ.
ಅವ್ರು ಹೇಳ್ತೀರಾ ಸರ್, ಒಬ್ಬ ಎಸ್ ಅನಾಮಿಕ ವ್ಯಕ್ತಿ ಪ್ರತ್ಯಕ್ಷನಾದ, ಗುಂಡಿ ತೋಡು ಅಂತ ಹೇಳಿದ್ರು, ತೆಗ್ಸಿದ್ರು, ಏನು ಸಿಗ್ತಾ ಇಲ್ಲ ಅನ್ನುವ ರೀತಿಯಲ್ಲಿ. ಹಂಗಾದ್ರೆ ಇನ್ನೆಷ್ಟು ಇದು ಮಾಡಬೇಕು ಅಂತ ಹೇಳ್ಕೊಂಡು
ಗುಂಡಿ ತೋರಿಸಿದ ಜಾಗಗಳಲ್ಲೆಲ್ಲ ಕಳೆದ ನಾಲ್ಕೈದು ವರ್ಷಗಳಿಂದ ಎಲ್ಲ ಮಣ್ಣನ್ನು ತೆಗೆದು ಎಲ್ಲ ಸಾಕ್ಷಿ ನಾಶ ಮಾಡಿದ್ದಾರಲ್ಲ, ಅದಕ್ಕೇನು ಹೇಳ್ತಾರಂತೆ ಅವರು? ಯಾರು ಡಿ ಕೆ she ಅವ್ರು ಬಂದು ಮಾಡಿದ್ದ ಸಾಕ್ಷಿನಾಶ?
ಅಂದ್ರೆ ಗೊತ್ತಿಲ್ಲ.
ಸಾವಿರಾರು ಜನ ಡಿ ಕೆ ಶಿಗಳು ನಿಮ್ಮ ಹಿಂದೆ ಇದ್ದಾರೆ ಅಂತೇಳಿ ಅವರೇನಾದರೂ ತೆಗೆದಿದ್ದಾರಾ? ಅದಕ್ಕೆ ಉತ್ತರ ಅವರು ಕೊಡಬೇಕು. ಈಗ ಒಂದರಿಂದ ಐದರ ತನಕ ನಾಲ್ಕೂವರೆಯಿಂದ ಐದು ಫೀಟು ಮಣ್ಣು ತೆಗೆದಿದ್ದಾರೆ. ಪಾಯಿಂಟ್ ಹದಿಮೂರು ಪೂರ್ತಿ ಎರಡೆರಡು ಸಲ ಕಟ್ಟೆ ಹೊಡೆದಿದೆ, ಮಣ್ಣು ಹೋಗಿದೆ. ಆ ಜಾಗವನ್ನು ಅಲ್ಲಿ ಹೊಸ ಡ್ಯಾಮ್ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇಟೇಚಿ ಕೆಲಸ ಮಾಡಿದವರು ಯಾರು? ಅಲ್ಲಿನ ಮಣ್ಣು ತೆಗೆದವರು ಯಾರು? ಊರಿನ ಜನಗಳು ಹೇಳ್ತಾ ಇದ್ದಾರೆ, ನೂರಾರು ಅಲ್ಲ ಇನ್ನೂರಕ್ಕಿಂತ ಅಧಿಕ ಬಾಡಿಗೆ ಅಲ್ಲಿ ಹಾಕಿರುವಂಥದ್ದು ನಾವು ನೋಡಿದ್ದೇವೆ. ಅಲ್ಲಿ ಲೋಕಲ್ ಜನಗಳು ಹೇಳ್ತಾರೆ. ಹಾಗಾದ್ರೆ ಎಲ್ಲಿ ಹೋಗಿದೆ ಅದು? ಎಲ್ಲೋಗಿದೆ ಅದು? ಅದಕ್ಕೆ ಉತ್ತರ ಕೊಡಬೇಕಲ್ಲ ಡಿ ಕೆ she ಅವರು. ಖಾಲಿ ಡಬ್ಬ ಎಂಥದ್ದು? ಯಾವುದು ಖಾಲಿ ಡಬ್ಬ? ಎಲ್ಲ ತಲೆ ಬುಡ ಇಲ್ಲದೆ ಮಾತಾಡಬಾರ್ದು. ಯಾಕಂತ ಹೇಳಿದ್ರೆ ಅವ್ರದ್ದೇ ಸರ್ಕಾರ ಕೊಟ್ಟಂತ ಎಸ್ ಐ ಟಿ, ಆ ಇವರಿಗೆ ಯಾರೋ ವ್ಯಾಪಾರದ ಜೊತೆ ಸೇರ್ಕೊಂಡು ಇವರು ವ್ಯಾಪಾರ ಮಾಡಿದ್ದಾರೆ ಅಂತೇಳಿ ಒಟ್ಟಾರೆ ಹೇಳಿಕೆ ಕೊಡುವುದಲ್ಲ, ಪಾರ್ಟಿಗೆ ಡ್ಯಾಮೇಜ್ ಮಾಡೋದಲ್ಲ ಇವರು. ಇವ್ರಿಗೆ ಗೊತ್ತಿದೆಯಾ ಏನಾಗ್ತಾ ಇದೆ ಇಲ್ಲಿ ಅಂತೇಳಿ? ಎಲ್ಲ ಕೂತ್ಕೊಂಡು ಖಾಲಿ ಡಬ್ಬ ಅಂತ ಹೇಳಲಿಕ್ಕೆ ಅಷ್ಟು ಸುಲಭದಲ್ಲಿ ಬರುವುದಿಲ್ಲ ಡಿ ಕೆ she ಅವರೇ. ಸ್ವಲ್ಪ ತಲೆ ದೊಡ್ಡದಿದೆ ನಿಮ್ಮದು, ಅದರೊಳಗಡೆ ಸೆಗಣಿ ಇದ್ರೆ ತೆಗ್ದಾಕಿ, ಒಳ್ಳೆಯ ಮಾತನ್ನು ಮಾಡಿ, ಒಳ್ಳೆ ಕೆಲಸವನ್ನು ಮಾಡಿ, ಆ ಅಣ್ಣಪ್ಪನ ಮಂಜುನಾಥನ ಸೇವೆಯನ್ನು ಮಾಡಿ. ಮುಂದಿನ ದಿನಗಳಲ್ಲಿ ನಿಮ್ಮ ಏನು ರಾಜಕೀಯದ ಈ ಜೀವನ ಪ್ರಜ್ವಲಿಸ್ತದೆ, ಇಲ್ಲ ಅಂತ ಹೇಳಿದ್ರೆ ಮುಗೀತದೆ. ಅಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು ನಿಮಗೆ.
ಎಸ್, ಅವರೇ ಸರ್ಕಾರದ ಭಾಗವಾಗಿದ್ದಾರೆ, ಡಿ ಸಿ ಎಂ ಆಗಿದ್ದಾರೆ, ಎಸ್ ಐ ಟಿಯನ್ನು ಕೂಡ ರಚನೆ ಮಾಡ್ತಾರೆ. ಇನ್ನು ಕೂಡ ಎಸ್ ಐ ಟಿ ರಚನೆ ಮಧ್ಯದಲ್ಲಿದೆ. ಇದೆಲ್ಲವೂ ಕೂಡ ಒಂದು ಷಡ್ಯಂತ್ರ ಅಂತೇಳಿ ಅವರೇ ಕೂಡ ಹೇಳ್ತಾರೆ. ಸೊ ಇದು ನಾನು ಈ ಒಂದು ಸ್ಟೇಟ್ಮೆಂಟನ್ನು ನೋಡಿದಂಥ ಸಂದರ್ಭದಲ್ಲಿ
ನೋಡಿ, ಷಡ್ಯಂತ್ರ ಅಂತ ಹೇಳಿದ್ರೆ ನನಗೆ ಗೊತ್ತಿರುವ ಹಾಗೆ ಅವರು ಆದಷ್ಟು ಬೇಗ ಬಿ ಜೆ ಪಿಗೆ ಧುಮುಕುವಂಥ ಒಂದು ಪ್ರಯತ್ನ ಇದೆ ಅಂತೇಳಿ. ಈಗ ಇಲ್ಲಿಗೆ ಬಂದವರಿಗೆ, ಇಲ್ಲಿ ಧರ್ಮಸ್ಥಳಕ್ಕೆ ಬಂದವರಿಗೆ ಮತ್ತು ಅವರಿಗೆ ಲಿಂಕ್ ಇದೆ ಅಂತೇಳಿ ಅನ್ನಿಸ್ತದೆ ಬಿ ಜೆ ಪಿಯವ್ರಿಗೂ ಮತ್ತು ಅವರಿಗೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ಆವತ್ತು ಸೌಜನ್ಯಳ ಅತ್ಯಾಚಾರ ಕೊಲೆ ಆದಾಗ ಬಿ ಜೆ ಪಿಯವರು ಇಡೀ ಪ್ರಕರಣವನ್ನು ನಾಶ ಮಾಡಿದವರು. ಪೊಲೀಸ್ ಇಲಾಖೆಯಿಂದ, ಅವರ ಸರ್ಕಾರಿ ಆರೋಗ್ಯ ಇಲಾಖೆಯಿಂದ, ಮತ್ತೆಲ್ಲ ರಾಜಕೀಯವಾಗಿ ಎಲ್ಲ ಇಲಾಖೆಗಳನ್ನು ಸೇರಿಸಿಕೊಂಡು ಇಡೀ ಸೌಜನ್ಯನ ಪ್ರಕರಣವನ್ನು ನಾಶ ಮಾಡಿದಂಥ ಪಾಪಿಗಳು ಇದೇ ಇವತ್ತು ಧರ್ಮದ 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 ಬೋಧನೆಗೋಸ್ಕರ ಬಂದಂಥ ಬಿ ಜೆ ಪಿ ನಾಯಕರುಗಳಿದ್ದಾರೆ. ಇವರೇ ಮುಗಿಸಿರುವಂಥದ್ದು ಅವತ್ತು. ಹಾ, ಅದಕ್ಕೆ ನಾವೇನು ಹೇಳಿ ಹೇಳ್ಬೇಕಾಗ್ತದೆ? ನಾವೇನು ಹೇಳಲಿಕ್ಕೆ ಆಗೋದಿಲ್ಲ. ಇವರಿಗೆ ರಾಜ್ಯಕ್ಕೆ ಬರುವಾಗ ಅವರಿಗೆ ಅವರಿಗೆ ಬೇಕಾಗಿ ಏನು ಬೇಕಾದ್ರೆ ಮಾಡ್ತಾರೆ. ನಾವು ಸನಾತನ ಹಿಂದೂ ಧರ್ಮದ ಪ್ರತಿಪಾದಕರು, ಪ್ರತಿಪಾದಕರಾಗಿಯೇ ಇವತ್ತು ಕೂಡ ಆವತ್ತಿಂದ ಇವತ್ತು ತನಕ ಹೋರಾಟವನ್ನು ಮಾಡ್ತಾನೆ ಇದ್ದೇವೆ. ಇವರು ರಾಜಕೀಯವಾಗಿ ಇವತ್ತು ನೋಡಿದ ಬಿ ಜೆ ಪಿಯವರು ನಾಳೆ ಕಾಂಗ್ರೆಸ್ನಲ್ಲಿ ಇರ್ತಾನೆ, ನಾಳೆ ಕಾಂಗ್ರೆಸ್ನಲ್ಲಿ ಇದ್ದಾನೆ, ನಾಳೆ ಜೆ ಡಿ ಎಸ್ನಲ್ಲಿ ಇರ್ತಾನೆ, ನಾವು ಅದಕ್ಕಿಂತ ಮತ್ತೆ ನೋಡಿದ್ರೆ ಕಮ್ಯುನಿಸ್ಟಲ್ಲಿ ಇರ್ತಾರೆ, ಎಲ್ಲೆಲ್ಲ ಇರ್ತಾರೆ ಇವರು. ನಮ್ದು ಹಾಗೆಲ್ಲ ಹಿಂದೂ ಧರ್ಮದ ಕೆಲಸ ನಿರಂತರವಾಗಿ ಧರ್ಮದ ಉತ್ಥಾನದ ಬಗ್ಗೆ ಕೆಲಸ ಮಾಡ್ತಿರ್ತೇವೆ ನಾವು. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಲ್ಲಿ ತನಕ ಅದೇ ಧರ್ಮದ ಕೆಲಸ ಮಾಡ್ತೇವೆ, ಮುಂದೆಯೂ ಮಾಡ್ತೇವೆ ನಾವು. ಇವರಾಗೆ ಎಲ್ಲೆಲ್ಲಿ ಜಂಪ್ ಮಾಡಿಕೊಂಡು ಯಾರ್ಯಾರ ಮನೆಯಲ್ಲಿ ಹೋಗಿ ಕೂತ್ಕೊಳ್ಳೋದಿಲ್ಲ, ಯಾರ್ಯಾರ ಮನೆಯಲ್ಲಿ ಹೋಗಿ ಮಲಗುವುದಿಲ್ಲ, ನಾವು ಮಲಗುವುದಿಲ್ಲ. ನಮ್ದು ಒಂದೇ ಮನೆ, ಸನಾತನ ಹಿಂದೂ ಧರ್ಮದ ಮನೆ. ಅಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.